Renukaswamy ಕೊಲೆ ಪ್ರಕರಣದಲ್ಲಿ ನಟ Darshan ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. ಹದಿಮೂರು ಜನ ಆರೋಪಿಗಳನ್ನ ಮತ್ತೆ ಐದು ದಿನ ಪೊಲೀಸರು ಕಸ್ಟಡಿಗೆ ಪಡೆದುಕೊಂಡು ತನಿಖೆಯನ್ನ ಮಾಡ್ತಿದ್ದಾರೆ. ಪ್ರಕರಣದ ಆಳ ಅಗಲ ಹುಡುಕಾಡ್ತಿದ್ದಾರೆ. Darshan ಗೆ ಒಬ್ಬನೇ ಮಗ ವಿನೀಶ್. ಈಗಾಗಲೇ ಆತ ತಂದೆಯ ಸಿನಿಮಾಗಳಲ್ಲಿ ಸಣ್ಣ ಸಣ್ಣ ಝಲಕ್ನಲ್ಲೂ ಕಾಣಿಸ್ಕೊಂಡಿದ್ದಾನೆ. ಪ್ರತಿ ಮಗುವಿಗೂ ತಂದೆಯೇ ಮೊದಲ ಹೀರೋ. ಹ್ಯಾಪಿ ಫಾದರ್ಸ್ ಡೇ ಅಪ್ಪ, ನಾನು ನಿಮ್ಮನ್ನ ಬಹಳ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. I love you, ಯಾವಾಗಲೂ ನೀವೇ ನನ್ನ ಹೀರೋ ಅಂತ ವಿನೀಶ್ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಬರೆದುಕೊಂಡಿದ್ದಾರೆ. ತಂದೆ ಜೊತೆಗಿನ ಒಂದಷ್ಟು ಫೋಟೋಗಳನ್ನು ಕೊಲ್ಯಾಜ್ ಮಾಡಿ ಹಾಕೊಂಡಿದ್ದಾರೆ. ಹದಿನೈದು ವರ್ಷ ವಯಸ್ಸಿನ ವಿನೀಶ್ ಹೈಸ್ಕೂಲ್ನಲ್ಲಿ ಓದ್ತಾ ಇದ್ದಾನೆ. ತಂದೆ ಪೊಲೀಸ್ ಕಸ್ಟಡಿಯಲ್ಲಿರೋ ವೇಳೆ ಕೇಳಿ ಬರ್ತಾ ಇರೋ ಟೀಕೆಗಳ ಬಗ್ಗೆ ಇತ್ತೀಚೆಗೆ ವಿನೀಶ್ ರಿಯಾಕ್ಟ್ ಕೂಡ ಮಾಡಿದ್ದ. ಇದ್ರ ಬಗ್ಗೆ ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಕೂಡ ಹಾಕಿದ್ದ. ನನ್ನ ತಂದೆ ಬಗ್ಗೆ ಕೆಟ್ಟ ಕಾಮೆಂಟ್ಸ್ ಹಾಗೂ ಅಸಭ್ಯ ಭಾಷೆಯಲ್ಲಿ ನಿಂದಿಸ್ತಾ ಇರೋರಿಗೆ ಧನ್ಯವಾದ. ನನಗೆ ಹದಿನೈದು ವರ್ಷ, ನನಗೂ ಮನಸ್ಸಿದೆ. ಈ ಕಷ್ಟದ ಸಂದರ್ಭದಲ್ಲಿ ನನ್ನ ತಾಯಿ ಹಾಗೂ ತಂದೆಗೆ ನಿಮ್ಮ ಬೆಂಬಲದ ಅಗತ್ಯ ಇದೆ. ನನಗೆ ಶಾಪ ಹಾಕಿದ್ರೆ ಯಾವುದೇ ಬದಲಾವಣೆ ಆಗೋದಿಲ್ಲ ಅಂತ ಬರೆದುಕೊಂಡಿದ್ದ. ಆ ಪೋಸ್ಟ್ ಸಖತ್ ವೈರಲ್ ಆಗಿತ್ತು. ಮಗನನ್ನ ಕೂಡ ಚಿತ್ರರಂಗಕ್ಕೆ ಕರೆತರೋದಕ್ಕೆ Darshan ಮನಸ್ಸು ಮಾಡಿದ್ರು. ಇದ್ರ ಬಗ್ಗೆ ಅಧಿಕೃತವಾಗಿ ಕೂಡ ಹೇಳ್ಕೊಂಡಿದ್ದಾರೆ. ಆದ್ರೆ ಯಾವಾಗ ಏನು ಅನ್ನೋದು ಗೊತ್ತಿಲ್ಲ. ಮೊದಲು ಸಿನಿಮಾ ನಿರ್ಮಾಣದ ಎಲ್ಲಾ ವಿಚಾರಗಳನ್ನ ಕಲಿಬೇಕು, ಮೊದಲು ಕಸ ಗುಡಿಸೋದು ಗೊತ್ತಾಗ್ಬೇಕು, ಆಮೇಲೆ ಉಳಿದಿದ್ದು ಅಂತ ಹೇಳ್ತಾ ಬರ್ತಿದ್ದಾರೆ. ಆದ್ರೆ ಈಗ Renukaswamy ಕೊಲೆ ಪ್ರಕರಣದಲ್ಲಿ Darshan ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. ಇದಕ್ಕಾಗಿ ಅವರ ಕುಟುಂಬ ಮರುಗ್ತಾ ಇದೆ. ಅವರ ಪತ್ನಿ Vijayalakshmi ಇದ್ರ ಬಗ್ಗೆ ಇನ್ನೂ ಕೂಡ ಎಲ್ಲೂ ಯಾವ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿಲ್ಲ. ಅವರ ತಾಯಿ ಸಹೋದರರು ಕೂಡ ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಆದ್ರೆ ಮಗ ವಿನೀಶ್ ಮಾತ್ರ ಅಪ್ಪನನ್ನ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದಾನೆ. ಹೀಗಾಗಿ ಇನ್ಸ್ಟಾಗ್ರಾಂನಲ್ಲಿ ಫಾದರ್ಸ್ ಡೇ ಆಗಿರೋದ್ರಿಂದ ವಿಶ್ ಮಾಡ್ತಾ I miss you ಅಪ್ಪ ಅಂತ ಬರೆದುಕೊಂಡಿದ್ದಾನೆ.